ಮಾಡ್ತಾರ ಅವ್ರ. ಅವ್ರು ಮಾತಾಡ್ರ ಈಗ ಅವ್ರು ಮಾಡಾರ ಅವ್ರ ಮನ್ಯಾಗ.
ಇವು ಮುಗಿದ್ವು ಅಂದ್ರೆ ಮತ್ತೆ ಮಧ್ಯಾಹ್ನ ಮಟ್ಟ ಕುಂಡ್ರಿ ಅವ್ರು ಬೇಕಾದ್ರೆ ಕುಂತ ಮಾತಾಡ್ಕೊಂತ ನಡೀತದೆ ಅಂದ್ರೆ ಸಾಕಾಗೋದಿಲ್ಲ ನೋಡ್ರಿ ಈಗ ಅಲ್ಲಿ.
ಸರ್, ಇವು ಎಷ್ಟು ದಿನದ ಸರ್ ಹುಳ ಈಗ?
ಇವು 6 ಸೊಪ್ಪಿಗೆ ಸೆಟ್ ಆಗಿರ್ತಾವ್ರಿ ಇವು.
ಅಲ್ರಿ, ಅಂದ್ರೆ ಎಷ್ಟು ದಿನದ್ದು ರೀ ಇವು?
8 ದಿನ.
3 ದಿವ್ಸ ರೀ.
3 ದಿನದ ಹುಳ ಏನ್ರಿ?
ಇದು
ಇವು 9 ದಿನದ ಹುಳ ಅದಾವ್ರಿ ಈಗ ಇವು.
ಹುಳ ಐತಿ ಅಲ್ಲಿ.
8 9 ದಿವ್ಸ ರೀ.
9 ದಿನದ ಹುಳ ಅದಾವ್ರಿ ಇವು.
9 ದಿನದ ಹುಳ.
9 ದಿವ್ಸ ನೋಡ್ರಿ.
ಈಗ ಎರಡನೇ ಜ್ವರ ಪಾಸ್ ಮಾಡಿರಿ ನೀವು?
ಎರಡನೇ ಜ್ವರಕ್ಕೆ ಸೆಟ್ ಆದಾಗ ಕೊಡ್ತಾರ್ರಿ ಈಗ.
ಒಂದನೇ ಜ್ವರ ಎರಡನೇ ಜ್ವರ ಕೂಡ ಮುಗ್ದತ್ರಿ ಈಗ. ಮೂರನೇ ಜ್ವರ ನಾಲ್ಕನೇ ಜ್ವರ ನಾವು ಮೆಸ್ಸೇಬೇಕು.
ಹಾಂ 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 ಹಾಂ
ಈಗ ರಿಸೀವ್ ಆತಂದ್ರೆ ಈಗ ಮೂರನೇ ಜ್ವರಕ್ಕೆ ಸೆಟ್ ಆಗತ್ತೆ ನೋಡ್ರಿ.
ಹೌದಲ್ಲ ರೀ?
ಹ್ಞೂ.
ಹಾಂ ಹಾಂ, ಸರಿ ಸರಿ. ಒಂದು ಸಾರಿ ಮೇಲ್ಮುರಿ ತಗೊಂಬಂದ್ರೆ ಎಷ್ಟು ಹುಳಗಳು ತೊಂಬರ್ತೀರಿ ಸರ್? ಎಷ್ಟು ಮೊಟ್ಟೆದು ತೊಂಬರ್ತೀರಿ?
ಭಾಳ ತರ್ತಾರ ಬಿಡ್ರಿ.
ಅದು ಇಂಡೆಂಟ್ ಹೆಂಗೆ ಇರ್ತೈತೆ ಹಂಗೆ ರೀ.
ಅಂದಾಜು ರೀ ನಿಮ್ಗೆ ಅನ್ಸಿದ ಮಟ್ಟಿಗೆ?
6,000 7,000 ರೀ.
ಹೌದಲ್ಲ ರೀ?
ಒಂದ್ ಗಾಡಿ.
6,000 ಒಟ್ಟು ಹಂಗೆ ಗಾಡಿ ಬರ್ತಿರ್ತಾವ್ರಿ.
ಹ್ಞೂ, ಹೌದಲ್ಲ ರೀ?
ಹಾಂ ರೀ.
ಇಲ್ಲಿ ಕೆನ ಮಲ್ಲಿಗೆ ಹೊಡೆದು ಭಾಳ ಬರ್ತಾವ್ರಿ.
ಈಗ ನಿನ್ನೆ ರಾತ್ರಿ ಒಂದು ಗಾಡಿ ಕೊಟ್ಟೋಗಿ ನೋಡ್ರಿ ಇಲ್ಲಿ.
ಹೌದಲ್ಲ?
ಹ್ಞೂ ರೀ.
ಹಾಂ ಹಾಂ ಹಾಂ.
ರಾತ್ರಿ ಇಲ್ಲೇ ಒಂದ್ ಕೊಟ್ಟಿದ್ರಿ.
ಹ್ಞೂ ರೀ.
ನೀನ್ ರಾತ್ರಿನ ಕಳಿಸ್ತಾನೆ ಅಂದ. ನಮ್ಗೆ ರಾತ್ರಿ ಆದ್ರ ಒಯ್ಯಂಗಿಲ್ಲಪ್ಪ, ನಾವು ಮಾಡಿ ಹೊಲ ಹೊಲ.
ನಿಮ್ದು ಯಾವ ಊರು ಅಂದ್ರಲ್ಲ ಅಣ್ಣ?
ನಮ್ದು ಹೊಳ್ಳಾಪುರದ ರೀ ಚಾಕಿ ಸೆಂಟರ್ ಇದ್ರ,
ಹೊಳ್ಳಾಪುರ.
ಚಾಕಿ ಸೆಂಟ್ರು, ರಾಜರಾಜೇಶ್ವರಿ ಚಾಕಿ ಸೆಂಟರ್.
ರಾಜರಾಜೇಶ್ವರಿ ಚಾಕಿ ಸೆಂಟರ್ ಅಂತ ಹೇಳಿ.
ಹಾಂ ಹಾಂ.
ಎಸ್ ಅದಲ್ಲಿ ಹಂಗ ಹಾಕಕತ್ತಲ್ಲ.
ಹೊಳ್ಳಾಪುರ ಅಂದ್ರೆ ಈ ಕಡೆ ಇದು ಮಾಗಡಿ ಕಡೆ ಬರ್ತೈತೇನು ರೀ?
ಆ ಮಾಗಡಿಲಿದ್ದ ಸಿರಟ್ಟಿ ಹೋಗಿರಲ್ರಿ, ಅದ ರೂಟ್ನಾಗ ಬರ್ತಾರೆ.
ಹಾಂ ಹ್ಞೂ ರೀ.
ಮಾಗಡಿ ದಾಟಿ ಒಂದು 3-4 ಕಿಲೋಮೀಟರ್ ರೋಡ್ಗೆ ಐತ್ರಿ.
ಹಾಂ, ಹೌದಲ್ಲ? ಹಾಂ ಹಾಂ ಹಾಂ.
11 ಆದ ನೋಡು.
ಕೆರಿ ದಾಟಿ ಮುಂದೆ ಹೋಗ್ಬೇಕ್ರಿ ಸರ, ಸಿರಟ್ಟಿ ಕಡೆ.
ಹೊಳ್ಳಾಪುರ. ಹ್ಞೂ. ನೀವು ಒಂದು ತಿಂಗ್ಳದಾಗ ಎಷ್ಟು ರೈತರಿಗೆ ಈ ರೇಷ್ಮೆ ಹುಳಗಳು ಕೊಡ್ತೀರಿ ಅಂದಾಜು ನಿಮ್ಮ ಅನ್ಸಿ?
ಅದು ಮಾಲಕರಿಗೆ ಲೆಕ್ಕ ಬರ್ತರಿ
ಅಲ್ಲ ಅಲ್ಲ
ಮಾಲಕರು ಗೊತ್ತಿರಿ.
ಅಣ್ಣಾರ.
ಅಲ್ಲ, ಅಂದಾಜು ನೀವು ಕೊಡ್ತಾ ಇದ್ರಲ್ಲ?
ಟೋಟಲ್ ಎಷ್ಟು ಲಿಂಕ್ಸ್ ಅವ್ರು ಚಾಕಿ ಮಾಡ್ತಾರ ಅನ್ನೋದ್ರಿ
ಮೂರ್ ಚಾಕಿ ಮಾಡ್ತಾವ್ರಿ
ಹಾಂ ಹಾಂ.
ಮಾಲಕರಿಗೆ ಮಾಹಿತಿ ಇರ್ತೈತ್ರಿ ಅದು.
ತಿಂಗಳದಾಗ ಮೂರು.
ಅಲ್ಲ, ನಿಮ್ಗೆ ಅನ್ಸಿದ ಮಟ್ಟಿಗೆ
ಒಟ್ ಈಗ ಇಲ್ಲಿ ಈ ಏರಿಯಾದಾಗ ಅಂತ ಹೈಯೆಸ್ಟ್ ಐತಿ ನೋಡ್ರಿ ಇದು.
ಈ ಏರಿಯಾದಾಗ?
ಹ್ಞೂ ರೀ, ಇವ್ರದ ಜಾಸ್ತಿ ಇದು ಇರ್ತದ್ರಿ ಟ್ರಾನ್ಸಾಕ್ಷನ್ ಇರೋದು.
ಹ್ಞೂ, ಓಕೆ ಓಕೆ.
ಸಾಕು.
ತಾಸು ಚಾಕಿ ಸೆಂಟರ್ ಬಿಟ್ಟು ಎಲ್ಲಿ ಅಳಿಗಾಡೋದಿಲ್ರಿ ಮಾಲಕ್ರ,
ಭಾರಿ ಏನೈತಿ ಅನ್ನೋದು ಇಲ್ಲೇ ಹೇಳ್ತಾರ, ನಿಮ್ಗೆ ಹೇಳೇ
ಹೌದಲ್ಲ?
ಅಷ್ಟು ಕೇರ್ಫುಲ್ ಆಗಿ ನೋಡ್ತಾರ್ರಿ ಅವ್ರು.
ಬಿಡ್ತಾರ ಅವ್ರ. ಹಿಂಗೈತಿ ಅಂತ ಹೇಳ್ತಾರ.
ಹಾಂ ಹಾಂ.
ಯಾಕಂದ್ರೆ ಈಗ ರೈತರ ಕಡೆ ಕೆಡಿಸ್ಕೊಂಡ್ರೆ ಅವ್ರದ್ದು ಬಿಸ್ನೆಸ್ ಇಲ್ಲ, ರೈತರು ಬಿಟ್ರೆ ಅವ್ರದ್ದಿಲ್ಲ, ರೈತರು
ಹೌದು ಹೌದು ಹೌದು.
ಒಂದ್ 10ರಿಂದ 15 ವರ್ಷ ತಗೊಂಡು ಇಲ್ಲಿ ಇವ್ರು 1400 ಎಕರೆದಾಗ 700 ಎಕರೆ ಉಳ್ದಾವ ಈಗ ಮೇಲೋಲ.
ಇದ್ರ ಅವ್ರದಲ್ಲ. ಹಂಗಾಗಿ ಎಲ್ಲಿ ಒಂದು ತಾಸು ಅಳಿಗಾಡೋದಿಲ್ಲ ಅವ್ರು ಚಾಕಿ ಸೆಂಟರ್ ಬಿಟ್ಟು.
ಇಲ್ಲಿ ಎಲ್ಲ ಮಾಡಿ ಮುಗಿಸ್ಯಾರ.
ಹಾಂ, ನೋಡಿ ರೈತ ಬಾಂಧವರೇ, ಇವರೇ ಚಾಕಿ ಸೆಂಟರ್ ಇವ್ರದ್ದು. ಪ್ರತಿ ಸಾರಿ ಪ್ರತಿ ತಿಂಗಳು ಒಂದು ಏನೋ ಒಂದು 50ರಿಂದ 100 ಜನಕ್ಕೆ ರೇಷ್ಮೆ ಹುಳಗಳು ಕೊಡ್ತಾರೆ, ಹೌದಲ್ಲ ರೀ ಸರ? ಹ್ಞೂ, ಇವು ಜಾಸ್ತಿ ಅಲ್ವಾ ಇನ್ನು?
ಜಾಸ್ತಿನೇ ಅನ್ರಿ, ಇನ್ನೂ ತಿಂಗಳಿಗೆ 50-100 ಯಾಕ್ರಿ.
ಹಾಂ ಹಾಂ ಹಾಂ, ಜಾಸ್ತಿನೇ ಕೊಡ್ತಾರೆ. ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಲ್ಲ, ಆ ನಂಬರಿಗೆ ಫೋನ್ ಮಾಡಿರಿ. ನಿಮ್ಗೆ ಎಷ್ಟು ಹುಳಗಳು ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಹೇಳಿದ್ರೆ ಅವ್ರು ನಿಮ್ಗೆ ತಂದು ಕೊಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ರೇಷ್ಮೆ ಹುಳುಗಳ ಯಾವ ಥರ ನೀವು ಜೋಪಾನ ಮಾಡ್ಕೋಬೇಕು ಮತ್ತು ಯಾವ ರೋಗಗಳು ಬಂದರೆ ಏನು ಸಿಂಪಡಿಸ್ಬೇಕು ಅನ್ನೋದ್ರ ಸಹಿತ ಅವರು ಅವ್ರ ಹತ್ರ ಮಾಹಿತಿ ಇರ್ತೈತಿ. ಅವ್ರು ನೀವು ಕೇಳ್ಕೊಂಬಿಟ್ಟು ರೇಷ್ಮೆ ಕೃಷಿಯಲ್ಲಿ ಪ್ರಗತಿ ಕಾಣ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ಸಿಗೋಣ ರೈತ ಬಾಂಧವರೇ. ಎಲ್ಲರಿಗೂ ನಮಸ್ಕಾರ.